ಇಂದು ಮಾರ್ಚ್ ಹದಿಮೂರನೇ ತಾರೀಕು. ಮರುಳು ಮುನಿಯನ ಕಗ್ಗ ದರ್ಶನ ನನ್ನ ಪುಸ್ತಕದಲ್ಲಿರುವ ಮುಕ್ತಕಗಳ ನಿವೇದನೆ. ಮೊದಲು ಪ್ರಾರ್ಥನೆ. ಶ್ರೀಮಜ್ಜಗನ್ಮುಗುರ ವಿಸ್ತರದೊಳಾರ್ತನ್ನ ಮೈಮೆಯ ಪ್ರತಿಬಿಂಬ ಚಿತ್ರಗಳ ನೋಡುತ್ತ ಆಮೋದ ಬಡುತಿಹನೋ ಆತ ನಡಿದಾವರೆಯ ನಾಮರಸುವಂಬಾರು ಮರುಳು ಮುನಿಯ. ಇವತ್ತು ಮತ್ತೆ ನಾಲ್ಕು ಮುಕ್ತಕಗಳು. ಆದರೆ ನನ್ನ ಈ ಪುಸ್ತಕದಲ್ಲಿ ಐವತ್ತೊಂದು ತೊಗೊಂಡಿದ್ದೆ, ಈಗಾಗಲೇ ನಲವತ್ತೊಂಬತ್ತು ಮುಗಿಸಿದ್ದೀನಿ. ಇನ್ನು ಎರಡೇ ಎರಡು ಮುಕ್ತಗಳಿದಾವೆ. ಆದರೆ ಒಳಗಡೆ ಇನ್ನೂ ಕೆಲವು ಮುಕ್ತಕಗಳಿದಾವೆ. ಇನ್ ಅದರಲ್ಲಿರುವ ಎರಡು ಮಹತ್ವದ ಮುಕ್ತಕಗಳನ್ನು ಸೇರಿಸಿ ಇವತ್ತು ನಾಲ್ಕು ಮುಕ್ತಕಗಳ ಒಂದು ನಿವೇದನೆಯನ್ನು ಮಾಡ್ತಾ ಇದ್ದೇನೆ. ಮೊದಲು ಐವತ್ತನೆಯ ನನ್ನ ಪುಸ್ತಕದಲ್ಲಿರುವಂಥದ್ದು ಏಳುನೂರ ಎಂಬತ್ತೊಂಬತ್ತನೆಯ ಮುಕ್ತಕ. ತಾಳ್ಮೆ ಕುರಿತು ಅದ್ಭುತವಾದಂಥ ಒಂದು ಉಪದೇಶ ಇಲ್ಲಿದೆ. ಸಹನೆ, ತಾಳ್ಮೆ, ಸಮಾಧಾನ. ಸಹನೆ ಜೀವಕ್ಕೆ ವಿಜಯ ಸಹಿಸು ಬಂದುದನೆಲ್ಲ, ಸಹಿಸು ಬೇಡದೆ ಬಂದ ಪಾಡನೆಲ್ಲ. ಸಹನೆ ನಿನ್ನಾತ್ಮವನು ಗಟ್ಟಿಪಡಿಪಭ್ಯಾಸ ವಿಹಿತವದು ಮನುಜಂಗೆ ಮರುಳ ಮುನಿಯ. ಬೇಡದೆ ಬೇಕೆಂದು ಬಯಸದೆ ವಿಹಿತ ಯೋಗ್ಯವಾದ ಪಾಡು ಸ್ಥಿತಿ ಗಟ್ಟಿಪಡಿಸ ಸದೃಢವಾಗಿಸುವ. ಸಹನೆ ಜೀವಕ್ಕೆ ವಿಜಯ ಸಹಿಸು ಬಂದುದನ್ ಎಲ್ಲ, ಸಹಿಸು ಬೇಡದೆ ಬಂದ ಪಾಡನು ಎಲ್ಲ. ಸಹನೆ ನಿನ್ನ ಆತ್ಮವನು ಗಟ್ಟಪಡಿಪ ಅಭ್ಯಾಸ ವಿಹಿತವು ಅದು ಮನುಜಂಗೆ ಮರುಳ ಮುನಿಯ. ಜೀವನದಲ್ಲಿ ಎದುರಾಗುವ ಎಲ್ಲ ಅನುಭವಗಳನ್ನು ಸಮಾಧಾನದಿಂದ ಸಹಿಸುವವನು ಜೀವನದಲ್ಲಿ ವಿಜಯಿಯಾಗುತ್ತಾನೆ. ನಾವು ಬಯಸದೇ ಇದ್ದರೂ ನಮಗೊದಗುವ ಕಷ್ಟಗಳನ್ನೆಲ್ಲವನ್ನು, ಪಾಡುಗಳನ್ನೆಲ್ಲವೂ ನಾವು ತಾಳ್ಮೆಯಿಂದ ಸಹಿಸಿಕೊಳ್ಳಬೇಕು. ಸಹನೆಯು ಒಂದು ಸದಾಭ್ಯಾಸ. ಇದರಿಂದ ಆತ್ಮಶಕ್ತಿ ದೃಢಗೊಳ್ಳುತ್ತದೆ. ಸಹನೆಯು ಮನುಷ್ಯನಿಗೆ ಹಿತವನ್ನುಂಟು ಮಾಡುತ್ತದೆ, ಒಂದು ಬಹು ಉತ್ತಮ ಅಭ್ಯಾಸ.
ಶ್ರೀ ನರಸಿಂಹ ಭಟ್ಟರ ಇಂಗ್ಲೀಷ್ ಅನುವಾದ. Endurance itself is success in life, and therefore endure all that comes to you. Endure all joys and sorrows that come to you unasked. Endurance is an exercise that strengthens yourself. It is quite essential to man. ಮರುಳ ಮುನಿಯ. ಇನ್ನು ಮುಂದಿನ ಎರಡು ಮುಕ್ತಕಗಳು ವಿಶೇಷವಾದ ಮುಕ್ತಕಗಳನ್ನು ನಾನು ನನ್ನ ಅಧ್ಯಯನದಲ್ಲಿ ತಗೊಂಡು ಈ ಪುಸ್ತಕದಲ್ಲಿ ಬರೆದಿಟ್ಟಿದ್ದೇನೆ. ಒಂದನೇದ್ದು ಆ ಮುಕ್ತಕ ಒಂದು ನೂರ ಇಪ್ಪತ್ತಾರನೇ ಮುಕ್ತಕ. ಏನಪ್ಪ ಇದು ಅಂತಂದ್ರೆ, ಶಾರದೆ ಸರಸ್ವತಿ, ಆ ಸರಸ್ವತಿ ಎಷ್ಟು ಮುಖ್ಯ ಅಂದರೆ ವಿದ್ಯೆ ಎಷ್ಟು ಮುಖ್ಯ, ವಿದ್ಯೆಯ ಒಂದು ವಿದ್ಯೆಯನ್ನು ಗಳಿಸುವುದು, ಜ್ಞಾನವನ್ನು ಪಡೆಯುವುದು ಎಷ್ಟು ಮುಖ್ಯ ಅನ್ನುವುದರ ಒಂದು ಅದ್ಭುತವಾದಂಥ ಒಂದು ಲೇಖನ, ಒಂದು ಮುಕ್ತಕ ಇಲ್ಲಿ ಉಂಟು. ಇದನ್ನು ಬರೀತಾ ಇರ್ತಾರೆ. ಆ ಒಂದನೇ ಮುದ್ರಣದಲ್ಲೇ ಅಥವಾ ಎರಡನೇ ಮುದ್ರಣದಲ್ಲಿಯೂ ಸಹ ಆ ಸರಸ್ವತಿಯ ಒಂದು ಫೋಟೋ ಎಲ್ಲೇ ಶೃಂಗೇರಿ ಶ್ರೀ ಶೃಂಗೇರಿ ಶಿವಗಂಗಾ ಮಠದಲ್ಲಿರುವ ಆ ಶಾರದಾ ಮೂರ್ತಿಯ ಚಿತ್ರವನ್ನು, ಅಲ್ಲಿರುವಂಥ ಒಂದು ಚಿತ್ರವನ್ನು ಇಲ್ಲಿ ಇರಿಸಿದ್ದಾರೆ, ಇರಿಸಿದ್ರು. ಅದನ್ನು ನಾನು ನನ್ನ ಪುಸ್ತಕದಲ್ಲಿ ಹಾಕಿಕೊಂಡಿದ್ದೆ. ಇದುವೇ ಶ್ರೀ ಶಾರದಾ ಆ ಮೂರ್ತಿಯ ಪುಸ್ ಇದು ಪ್ರತಿಮೆ. ಆ ಮುಕ್ತಕ ಏನದು? ಸರಸ್ವತಿಯ ಛತ್ರ ಬಳಿಯಿರೆ ತೊರೆದು ದೂರದ ಸಿರಿದೇವಿಯಂಗಡಿಯ ನರಸಿ ತಟವಟಿಸಿ ಹೊರ ಹೊರಪಿನಾಸೆಯಿಂದೊಳ ಮಬ್ಬನಪ್ಪುವನು ಕುರುಡನೇ ಕಂಡವನೋ ಮರುಳ ಮುನಿಯ. ಸತ್ರ ಧರ್ಮಶಾಲೆ, ಸಿರಿದೇವಿ ಮಹಾಲಕ್ಷ್ಮಿ ಐಶ್ವರ್ಯದೇವಿ, ಅರಸಿ ಹುಡುಕಾಡಿ ತಟವಟಿಸಿ ಕಷ್ಟಪಟ್ಟು, ಮಬ್ಬು ಅರೆಗತ್ತಲೆ. ಸರಸ್ವತಿಯ ಸತ್ರ ಬಳಿ ಇರೆ ತೊರೆದು ದೂರದ ಸಿರಿದೇವಿ ಅಂಗಡಿಯನ್ ಅರಸಿ ತಟವಟಿಸಿ ಹೊರಹೊಳಪಿನ ಆಸೆಯಿಂದ ಒಳ ಮಬ್ಬವನು ಅಪ್ಪುವನು ಕುರುಡನೇ ಕಂಡವನು ಮರುಳ ಮುನಿಯ. ವಿದ್ಯಾದೇವಿ ಸರಸ್ವತಿಯ ಧರ್ಮಶಾಲೆ ತೀರಾ ಹತ್ತಿರ, ಇಲ್ಲೇ ನಮ್ಮ ಮನೆ ಬಾಜುಕ ಇದ್ದರೂ ಅದನ್ನು ಬಿಟ್ಟು ದೂರದಲ್ಲಿರುವ ಸಂಪತ್ತಿನ ದೇವಿಯ ಅಂಗಡಿಯನ್ನು ಹುಡುಕಿ ಕಷ್ಟಪಡುತ್ತಿರುವವನು ಮನುಷ್ಯ ಹೊರಗಿನ ಹೊಳಪಿನ ಆಸೆಯಿಂದ ಒಳಗಿನ ಕತ್ತಲೆಯನ್ನು ಅಪ್ಪಿಕೊಳ್ತಾನೆ ಅಂತ ಸ್ಪಷ್ಟವಾಗಿ ಡಿ ವಿ ಜಿ ಹೇಳ್ತಾರೆ ಇಲ್ಲಿ. ಅವ ಕುರುಡಿದ್ದಾನೋ ಏನೋ ಕಂಡ್ರೂ ಕುರುಡನಾಗ್ಯಾನೋ ಅಂಥೇಳಿ. ಇಂಗ್ಲೀಷ್ ಅನುವಾದ: A man goes in search of the far off shop Goddess Lakshmi, while Goddess Saraswati is a free choultry is nearby. <coughs> He clings to the darkness inside, hankering for the outer glitter. Is he blind or sighted? ಮರುಳು ಮುನಿಯ. ಒಂದು ಅರ್ಥವಿನ್ಯಾಸ: ವಿದ್ಯೆಯನ್ನು ಸಾಧಿಸಿದರೆ ಜ್ಞಾನದೊಂದಿಗೆ ಸಂಪತ್ತನ್ನು ಸಂಪಾದಿಸಬಹುದು. ಆದರೆ ವಿದ್ಯೆಯನ್ನು ಅರ್ಜಿಸದೆ ಸಂಪತ್ತಿಗೆ ಆಸೆಪಟ್ಟು ಶ್ರಮಪಡುವವನು ವಿದ್ಯೆಗೆ ಎರವಾಗುತ್ತಾನೆ. ಆತನು ಕಷ್ಟಪಟ್ಟರೂ ಧನ ಸಂಪಾದನೆಯಾಗದೇ ಇರಬಹುದು. ಹೊರಹೊಳಪನ್ನು ನೋಡಿ ಮರುಳಾದವನು ಒಳಬೆಳಕು ಪಡೆಯದೆ ಮಬ್ಬು ಬೆಳಕಿನಲ್ಲಿ ತಡಕಾಡಬೇಕಾಗುತ್ತದೆ. ಆತನು ಕಣ್ಣು ಕುರುಡನಲ್ಲ, ಆದರೆ ಆತ ಕಂಡವನೂ ಅಲ್ಲ, ಆತ ಮತಿ ಗುರುಡನು. ಅದಕ್ಕೆ ವಿದ್ಯೆ ಕಲಿಯುವುದು ಬಹಳ ಮಹತ್ವದ. ಇನ್ನೊಂದು ಇನ್ನೊಂದು ಮುಕ್ತಕ, ನಟರಾಜನ ಅಂಗಾಂಗ ವಿಕ್ಷೇಪ. ಇಲ್ಲೊಂದು ಫೋಟೋ ತೋರಿಸ್ತೇನೆ ನೋಡಿ ದಯವಿಟ್ಟು. ನಟರಾಜನ ಒಂದು ನೃತ್ಯ, ಅದ್ಭುತವಾದ ನೃತ್ಯ. ಇದು ಎಲ್ಲಿದೆ? ಇದು ನಟರಾಜನ ಈ ಇದು ಇದು ವೃತ್ತಿಯ ಮೇಲೆ ನಿಮಗೆ ಹೇಳಬೇಕಂದ್ರೆ ಇದು ಎಲ್ಲಿದು? ನಟರಾಜನ ಈ ಇದು ಒಬ್ ಅದ್ಭುತವಾದಂಥ ಆ ನೃತ್ಯ, ಅದು ಶಿವ ನಟರಾಜನ ರೂಪ ಅಪರೂಪವೆನಿಸುವ ಒಂದು ಈ ಈ ಈ ಚಿತ್ರ, ಈ ಶಿಲಾ, ಅದನ್ನು ಇವರು ಹಾಕಿದ್ದಾರೆ ಅಂಗಾಂಗ ವಿಶ್ಲೇಷಣೆಯನ್ನು ತೋರಿಸುವುದೋಸ್ಕರ. ಅದರ ಒಂದು ಮುಕ್ತಕ ಹೀಗಿದೆ: ನಟರಾಜನಂಗಾಂಗ ವಿಕ್ಷೇಪದಲ್ಲಿ ಮೇಯ ಘಟನೆಗಂ ಮಾಪಕನ ನಯನ ಚಾಲನೆಗಂ ತ್ರುಟಿ ಮಾತ್ರದ ಅನಿವಾರ್ಯ ಭೇದವಿರೆ ವಿಜ್ಞಾನ ಪಟುತೆ ನಿಷ್ಫಲವಲ್ಲಿ ಮರುಳ ಮುನಿಯಾಂ. ವಿಕ್ಷೇಪ ಅಂದರೆ ಚಲನೆ, ಮೇಯ ತಿಳಿಯಲು ಸಾಧ್ಯವಾದ, ಮಾಪಕ ಅಳೆಯುವವನು, ತ್ರುಟಿ ಕಾಲುಭಾಗ ಸೂಕ್ಷ್ಮಕಾಲ, ಪ್ರಮಾಣ ಭೇದ, ಭೇದ ವ್ಯತ್ಯಾಸ, ಪಟುತೆ ನಿಪುಣತೆ. ನಟರಾಜನ ಅಂಗಾಂಗ ವಿಕ್ಷೇಪದಲ್ಲಿ ಮೇಯ ಘಟನೆಗಂ ಮಾಪಕನ ನಯನ ಚಾಲನೆಗಂ ತ್ರುಟಿ ಮಾತ್ರದ ಅನಿವಾರ್ಯ ಭೇದ ಇರೇ ವಿಜ್ಞಾನ ಪಟುತೆ ನಿಷ್ಫಲವಲ್ಲಿ ಮರುಳು ಮುನಿಯ.
ನರ್ತಿಸುತ್ತಿರುವ ನಟರಾಜನ ಅಂಗೋಪಾಂಗ ಚಲನೆಗಳು ನೋಡಿ ತಿಳಿಯಲು ಸಾಧ್ಯವಾದುದರಿಂದ ಮೇಯ ಅಂದರೆ ಅಳತೆಗೆ ನಿಲುಕ್ತವೆ. ಆದರೆ ಅದರ ಪ್ರತಿ ಚಲನೆಯ ವೇಗ ಮತ್ತು ವಿಧಾನಗಳನ್ನು ಕರಾರುವಾಕ್ಕಾಗಿ ಅಳೆಯುವುದು ಒಂದು ವ್ಯರ್ಥ ಪ್ರಯತ್ನ. ಅಂಗಚಲನೆಯನ್ನು ನೋಡುವ ಕಾಲಬಿಂದುವಿಗೂ ಸೂಕ್ಷ್ಮ ಅಂತರವಿರುವುದರಿಂದ ಅಳತೆಗಾರನ ಪ್ರಾವೀಣ್ಯವು ನಿಷ್ಫಲವೆನಿಸುತ್ತದೆ. ಅಂದ್ರೇನು? ಈ ಭಗವಂತನ ಲೀಲೆಯಲ್ಲಿ ನಾವು ವೇಷಧಾರಿಗಳಾಗಿ ನಟಿಸಬಹುದು, ಆನಂದಿಸಬಹುದು. ಆದರೂ ವಿಶ್ವನಟನ ಪ್ರತಿಯೊಂದು ಅಂಗಚಲನೆಯನ್ನು ನಾವು ಆನಂದಿಸಲಾರೆವು. ಇದರ ಇಂಗ್ಲೀಷ್ ಅನುವಾದ ಓದ್ತೇನೆ ನೋಡಿ. There can be an inevitable point space difference between the novel movement of the body of Nataraja, the cosmic dancer, and the eye movement of the measuring observer. In such situation, even the scientific skill becomes futile. ಮರಳು ಮುನಿಯ. ನಾನು ನನ್ನ ಐವತ್ತೊಂದು ಮುಕ್ತಕಗಳನ್ನು ಆಶಿದ್ದೇನಲ್ಲ, ಆ ಐವತ್ತೊಂದನೇ ಮುಕ್ತಕವನ್ನು ನಾನು ಓದ್ತೇನೆ. ಅದು ಏನು ಐವತ್ತೊಂದನೇ ಮುಕ್ತಕ ಏನದು ಅಂತಂದರೆ, ಇದು ಮಂಗಲಗೀತೆ. ಈ ನನ್ನ ಪುಸ್ತಕ ಜೀವ ಜೀವನ ದೇವರು ಎಲ್ಲರಿಗೂ ಒಂದು ಜಯಘೋಷ ಇಲ್ಲಿ. ಆ ಜಯಘೋಷ ಇದೆ ಇಲ್ಲಿ. ಈ ಜಯಘೋಷ ಮಂಕುತಿಮ್ಮನ ಕಗ್ಗದಲ್ಲಿ ಶರಣಾಗತಿ ಇದೆ. ಆದರೆ ಇಲ್ಲೇ ಜಯಘೋಷ ಹಾಕ್ತಾನೆ ಅಂದರೆ ಮರುಳು ಮುನಿಯ ಅನುಭವಿ, ಅನುಭಾವದವ, ಬ್ರಹ್ಮಜ್ಞಾನಿ, ಪೂರ್ಣ ಡಿ ವಿ ಜಿಯವರು ಮಂತ್ರ ಇದು. ಯಾವುದೇ ರೀತಿಯಲ್ಲಿ ಜೀವನ ಕುರಿತು ಎಳ್ಳಷ್ಟು ತಿರಸ್ಕಾರ ಬೇಡ. ಜೀವನವನ್ನು ಪ್ರೀತಿಸಿರಿ, ಭಕ್ತಿಯಿಂದ ಸೇವಿಸಿರಿ. ಏಕೆಂದರೆ ಜೀವನವು ದೇವರ ಆಟವೇ, ಜೀವನವು ದೇವರೇ. ಜಯವೆನ್ನು ಜೀವಕ್ಕೆ, ಜಯ ಜೀವಲೋಕಕ್ಕೆ, ಜಯ ಜೀವ ಮೂಲಕ್ಕೆ, ಜಯ ಜೀವಿತಕ್ಕೆ, ಜಯ ನಿರಂತರ ಜೀವನಾಟಕ ವಿಧಾತಂಗೆ, ಜಯ ನಿರ್ಮಮಾತ್ಮಂಗೆ ಮರುಳ ಮುನಿಯ. ವಿಧಾತ ದೇವರು, ನಿರ್ಮಮಾತ್ಮ ಮಮಕಾರವಿಲ್ಲದವನು. ಜಯವು ಎನ್ನು ಜೀವಕ್ಕೆ, ಜಯ ಜೀವ ಲೋಕಕ್ಕೆ, ಜಯವೇವ ಮೂಲಕ್ಕೆ, ಜಯ ಜೀವಿತಕ್ಕೆ, ಜಯ ನಿರಂತರ ಜೀವ ನಾಟಕ ವಿಧಾತಂಗೆ, ಜಯ ನಿರ್ಮಮಾತ್ಮಂಗೆ ಮರುಳು ಮುನಿಯ. ಜೀವಕ್ಕೆ ಜಯವಾಗಲಿ, ಜೀವಲೋಕದ ಪ್ರತಿಯೊಂದು ಜೀವಕ್ಕೂ ಜಯವಾಗಲಿ, ಸರ್ವಜೀವ ಮೂಲವಾದ ಬ್ರಹ್ಮವಸ್ತುವಿಗೆ ಜಯವಾಗಲಿ, ಜೀವನಾಟಕದ ನಿರ್ದೇಶಕನಾದ ಭಗವಂತನಿಗೆ ಅನುಕ್ಷಣವೂ ಜಯವಾಗಲಿ. ನಾನು, ನನ್ನದು, ನನಗೆ ಎಂಬ ಮಮಕಾರವಿಲ್ಲದ ನಿರ್ಮಮಾತ್ಮನಿಗೂ ಜಯವಾಗಲಿ. ಇಂಗ್ಲೀಷ್ ಅನುವಾದ. Victory to the soul, victory to the whole world of all living beings, victory to the root of all souls and victory to life.
Victory to the director of the constant drama of life and victory to the unattached self. ಮರುಳ ಮುನಿಯ ನಮಸ್ಕಾರ.